ನಮಸ್ಕಾರ. ಸಾಮಾನ್ಯ ಛಾಂದೋಗ್ಯ ಉಪನಿಷತ್ತು ಮತ್ತು ಬೃಹದಾರಣ್ಯಕ ಉಪನಿಷತ್ತು ಗಾಯತ್ರಿ, ಪ್ರಾಣ ಮತ್ತು ಓಂಕಾರ ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡುತ್ತೆ. ಹಾಗೆ ನನಗೆ ಧ್ಯಾನ, ಯೋಗ ಅಂತ ಬಂದಾಗ ಉಪನಿಷತ್ತಲ್ಲಿ ಉಪಾಸನೆಗೆ ಸಂಬಂಧಪಟ್ಟಂಗೆ ಅಧಿಕವಾಗಿ ಎಲ್ಲ ಮಾರ್ಗಗಳು ಬೃಹದಾರಣ್ಯಕ ಉಪನಿಷತ್ತು ಮತ್ತು ಛಾಂದೋಗ್ಯ ಉಪನಿಷತ್ತನ್ನು ಅವಲಂಬಿಸಿರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಅದರಲ್ಲಿ ಉಪಾಸನೆ ಏನು ಹೇಳ್ತಾರೆ, ಅದರಲ್ಲಿ ಮಧುವಿದ್ಯೆ ಅಂತಾರೆ ಅಥವಾ ಭೂಮ ಅಂತಾರೆ, ಇಂಥವೆಲ್ಲ ಹಲವಾರು ವಿಷಯಗಳನ್ನು ಮತ್ತು ಐದು ರೀತಿಯ ವರ್ಣಗಳನ್ನು ಹೇಳುತ್ತೆ ಛಾಂದೋಗ್ಯ ಉಪನಿಷತ್ತು. ನಮ್ಮ ಒಳಗಡೆ ಬೆಳಕಲ್ಲಿ ಸುಷುಮ್ನ ಕಾಣುವಂಥ ಬೆಳಕನ್ನು ಐದು ಬಣ್ಣಗಳು ಅಂತ ಹೇಳುತ್ತೆ. ವರ್ಣ ಅಂದರೆ ಬಣ್ಣ ಅಂತಾನೆ. ಸೊ ಐದು ಬಣ್ಣಗಳ ಬಗ್ಗೆನೂ ಹೇಳ್ತಾ ಹೋಗುತ್ತೆ. ಈ ಬೃಹದಾರಣ್ಯಕ ಉಪನಿಷತ್ತು ಮತ್ತು ಛಾಂದೋಗ್ಯ ಉಪನಿಷತ್ತು ಯಾವುದ್ರ ಬಗ್ಗೆ ಹೇಳುತ್ತೆ, ಓಂಕಾರ, ಗಾಯತ್ರಿ ಇದ್ರ ಬಗ್ಗೆ ಏನು ಹೇಳುತ್ತೆ, ಉಪಾಸನೆ ಮಾಡಬೇಕು ಅಂತ, ಉಪಾಸನೆ ಹೇಗೆ ಮಾಡಬೇಕು ಅನ್ನೋದು ನಮಗೆ ತಂತ್ರ ಹೇಳುತ್ತೆ. ಅದರಲ್ಲಿ ಹಲವಾರು ತಂತ್ರಗಳು, ಶಿವತಂತ್ರ ಇದೆ, ವಿಜ್ಞಾನ ಭೈರವ ತಂತ್ರ ಅಂತ ಹಲವಾರು ವಿಷ್ಣು ಸಂಬಂಧಪಟ್ಟಿದ್ದು ತಂತ್ರಗಳಿದೆ, ಹಲವಾರು ತಂತ್ರಗಳದನ್ನು ಹೇಳುತ್ತೆ. ಮಧ್ವಾಚಾರ್ಯರು ಕೂಡ ತಂತ್ರಸಾರ ಸಂಗ್ರಹದಲ್ಲಿ ತಂತ್ರಸಾರದಲ್ಲಿ ಅವರು ಇದೇ ಛಾಂದೋಗ್ಯ ಉಪನಿಷತ್ತಾಗಲಿ ಬೃಹದಾರಣ್ಯಕ ಉಪನಿಷತ್ತಾಗಲಿ ನಾವು ಸಗುಣ ಉಪಾಸನೆಯಲ್ಲಿ ವಿಷ್ಣು ಉಪಾಸನೆಗೆ ಬಂದಾಗ ಇವನ್ನ ತಂತ್ರದ ರೀತಿಯಲ್ಲಿ ಅಂದರೆ ಪ್ರಾಕ್ಟೀಸ್, ತಂತ್ರ ಅಂದರೆ ಪ್ರಾಕ್ಟೀಸ್ ಅಂತ. ಇವತ್ತು ತಂತ್ರ ಅಂದ ತಕ್ಷಣ ಅದೇನೋ ಕಲ್ಟ್ ಅಂತ ಒಂದು ಮಿಸ್ಟೀರಿಯಸ್ ಆಗಿರುವಂಥದ್ದು, ಅದರಲ್ಲಿ ವಿಲಕ್ಷಣವಾದ ಆಚರಣೆಗಳಿರುತ್ತೆ ಅನ್ನೋ ಮಟ್ಟಿಗೆ ತಂತ್ರನ ಪದ ತಂದ್ಬಿಟ್ಟಿದ್ವಿ. ಅದಕ್ಕೆ ಒಂದು ಕಾಲದಲ್ಲಿ ಇತ್ತು ಕಾಶ್ಮೀರಿ ಶೈವಿಸಮಲ್ಲಿ, ಕೌಲದಲ್ಲಿ, ಹೀಗೆ ಹಲವಾರು ಕಡೆ ವಿಲಕ್ಷಣವಾದ ಆಚರಣೆಗಳು ಕೆಲವೊಂದಿತ್ತು. ಇವಾಗ ಕೆಲವು ಮಾರ್ಗಗಳು ನಶಿಸಿ ಹೋಗಿದೆ, ಇನ್ನು ಕೆಲವು ಮಾರ್ಗ ಇವತ್ತು ಜೀವಂತವಾಗಿದೆ. ಅದನ್ನು ನಾವು ಹಿಮಾಲಯದಲ್ಲಿ ಅಲ್ಲಿ ಇಲ್ಲಿ ನಾವು ನೋಡ್ತಾ ಇರ್ತೀವಿ. ಅಘೋರಿಗಳು ನಾಥ ಪಂಥದಲ್ಲಿ ಅಥವಾ ನಾವು ಇತ್ತೀಚೆಗೆ ನೋಡಿದ ಕುಂಭಮೇಳದಲ್ಲಿ ಇಲ್ಲೆಲ್ಲ ಅಖಾಡಗಳೇನು ಬರುತ್ತೆ, ವಿಲಕ್ಷಣವಾದ ಆಚರಣೆಗಳನ್ನ ಮಾಡ್ತಾರೆ. ಆದರೆ ಆ ಆಚರಣೆಗೂ ತಂತ್ರಕ್ಕೂ ಸಂಬಂಧ ಇಲ್ಲ. ವಿಜ್ಞಾನ ಭೈರವ ತಂತ್ರ ನಮಗೆ ಟೆಕ್ನಿಕ್ಸ್ನ ಕೊಡುತ್ತೆ. ಆ ಟೆಕ್ನಿಕ್ಸ್ನ ಗುರು ಶಿಷ್ಯರಿಗೆ ಇನಿಷಿಯೇಟ್ ಮಾಡುವಾಗ ಹಲವು ರೀತಿಯ ಆಚರಣೆಗಳನ್ನ ಮಾಡ್ತಾರೆ ಹೊರತು ಈ ಆಚರಣೆಗೆ ತಂತ್ರವಲ್ಲ. ಹಾಗಾಗಿ ತಂತ್ರ ಅಂದ ತಕ್ಷಣ ಮೊದಲು ಆ ಇರೋ ಒಂದು ಏನು ನಮಗೆ ಪ್ರಿಜುಡೈಸ್ ಇದೆ, ತಂತ್ರ ಅಂದ ತಕ್ಷಣ ವಿಲಕ್ಷಣವಾದ ಆಚರಣೆಗಳು ಅಂತಿದೆ, ಅದು ಆ್ಯಕ್ಚುಲಿ ಅಲ್ಲ. So coming to the point, so ಈ ಬೃಹದಾರಣ್ಯಕ ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು ಓಂಕಾರದ ಮಹತ್ವ ಇವೆಲ್ಲವನ್ನು ಹೇಳುತ್ತೆ, ಗಾಯತ್ರಿ ಮಹತ್ವವನ್ನು ಹೇಳುತ್ತೆ. ಮತ್ತು ಇವೆರಡನ್ನು ಸಾಧಿಸೋದಕ್ಕೆ ಪ್ರಾಣವನ್ನು ಬಳಸುವಾಗ ಪ್ರಾಣದ ಮಹತ್ವವನ್ನು ಹೇಳುತ್ತೆ. ಪ್ರಾಣವನ್ನು ಬಳಸುವುದು ಹೇಗೆ ಅಂತ ನಾವು ತಿಳ್ಕೊಬೇಕು ಅಂದಾಗ ನಾವು ಹಠಯೋಗ ಪ್ರದೀಪಿಕಾ ನೋಡ್ತೀವಿ, ಯೋಗ ತಾರಾವಳಿ, ಮತ್ತು ಹಲವಾರು ಈ ರೀತಿಯ ತಂತ್ರವನ್ನು ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋ ಸಂಬಂಧಪಟ್ಟಂಥ ಗ್ರಂಥಗಳಲ್ಲಿ ನೋಡ್ತೀವಿ. ಮತ್ತು ಅದನ್ನು ಆಚರಿಸುವಂತಹ ಕೆಲವು ಗುರು ಶಿಷ್ಯ ಪರಂಪರೆಗಳಿದೆ, ನಾಥ ಪಂಥ, ಹೀಗೆ ಹಲವಾರು ಪಂಥಗಳಲ್ಲಿ ಹಠಯೋಗವನ್ನು ಪ್ರಾಕ್ಟೀಸ್ ಮಾಡೋದು, ಮತ್ತು ರಾಜಯೋಗ, ಕ್ರಿಯಾಯೋಗನ ಪ್ರಾಕ್ಟೀಸ್ ಮಾಡುವಂಥ ಗುರು ಪರಂಪರೆ. ಇದೆಲ್ಲ ಪರಂಪರೆಗಳ ಟೆಕ್ನಿಕ್ಸ್ ಏನಿದೆ ಅದನ್ನು ವಿಜ್ಞಾನ ಭೈರವ ತಂತ್ರದಂತಹ ಹಲವು ತಂತ್ರದ ಸಂಬಂಧಪಟ್ಟಂಥ ಗ್ರಂಥಗಳಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ವಿಷಯಕ್ಕೆ ಬಂದಾಗ ಇದು ಬರೀ ಛಾಂದೋಗ್ಯ ಉಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತನ್ನು ನಾವು ಬರೀ ವ್ಯಾಖ್ಯಾನಕ್ಕೋ ನಮ್ಮ ನಮ್ಮ ಮತಗಳಿಗೆ ಪ್ರಮಾಣವನ್ನಾಗಿ ಬಳಸುವುದಲ್ಲದೆ ನಾವು ಅಭ್ಯಾಸಕ್ಕೆ ಬಳಸುವಂತಹ ಗ್ರಂಥಗಳು. ಸೊ ಇದು ಮುಖ್ಯವಾಗಿ ನಾನು ಹೇಳ್ದಂಗೆ ಗಾಯತ್ರಿ ಮತ್ತು ಓಂಕಾರ, ಇದು ಸಂಬಂಧಪಟ್ಟ ಉಪಾಸನೆ. ಈ ಉಪಾಸನೆ ಮಾಡೋದು ಹೇಗೆ? ಧ್ಯಾನದ ಮುಖಾಂತರ. ಹಾಗಾಗಿ ಧ್ಯಾನದ ಮಹತ್ವವನ್ನು ಛಾಂದೋಗ್ಯ ಉಪನಿಷತ್ತು ತುಂಬಾ ಚೆನ್ನಾಗಿ ಹೇಳುತ್ತೆ. ಮನಸ್ಸು ಪಂಚೇಂದ್ರಿಯಗಳೊಂದಿಗೆ ಒಳಕ್ಕೆ ಸರಿದು ಹೃದಯ ಬ್ರಹ್ಮದಲ್ಲಿನ ಬುದ್ಧಿಯಲ್ಲಿ ನೆಲೆಸುವಂತೆ ಮಾಡುವ ಧ್ಯಾನ ಎಂಬ ಸಾಧನೆಯು ಚಿತ್ತಕ್ಕಿಂತಲೂ ಶ್ರೇಷ್ಠವಾಗಿದೆ. ಅಂಥ ಧ್ಯಾನದ ವೇಳೆ ಸಾಧಕನು ನಿಶ್ಚಲವಾಗಿರುತ್ತಾನೆ. ಇದನ್ನ ಪತಂಜಲಿ ಚಿತ್ತವೃತ್ತಿ ನಿರೋಧ ಅನ್ಬಿಡ್ತಾನೆ. ಅಂದ್ರೆ ಯೋಗದ ಮೂಲ ಉದ್ದೇಶ ನನ್ನ ಚಿತ್ತವನ್ನು ನಿಲ್ಲಿಸುವುದು. ಅಂದ್ರೆ ಇದು ಸದಾಕಾಲ ಒಂದು ಕ್ಷಣಕ್ಕೆ ಹಲವಾರು ಥಾಟ್ಸ್ನ ಪಾಪಪ್ ಮಾಡ್ತಿರುತ್ತೆ ಮೈಂಡು. ಹಾಗಾಗಿ ನಾವು ಸದಾಕಾಲ ಇವತ್ತಿನಲ್ಲಿ, ನಾಳೆಯಲ್ಲಿ, ನಿನ್ನೆಯಲ್ಲಿ, ಅದು ಹಾಗಾಗಬಾರ್ದಾಗಿತ್ತು, ಹೀಗಾಗಬಾರ್ದಾಗಿತ್ತು, ಅವನೇನು ಮಾಡ್ತಾನೆ, ಇವ್ರೇನು ಮಾಡ್ತಾ ಇದ್ದಾರೆ, ನನ್ನ ನಾಳೆ ಕತೆ ಏನು, ಆಸ್ತಿ ಅಂತಸ್ತು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಸದಾಕಾಲ ಮನಸ್ಸು ಮತ್ತು ಬುದ್ಧಿ ಚಂಚಲವಾಗಿ ಓಡಾಡ್ತಾನೆ ಇರುತ್ತೆ. ಇಂತಹ ಒಂದು ಚಂಚಲವಾದ ನಮ್ಮ ಚಿತ್ತವೃತ್ತಿ ಏನಿದೆ ಇದನ್ನು ನಿಲ್ಲಿಸುವುದು, ನಿಶ್ಚಲವನ್ನಾಗಿಸುವುದು, ಅದು ಧ್ಯಾನದ ಉದ್ದೇಶ. ಅದಾಗಬೇಕು ಅಂದರೆ ಮನಸ್ಸು ಪಂಚೇಂದ್ರಿಯಗಳೊಂದಿಗೆ ಒಳಕ್ಕೆ ಸರಿದು ಅಂತ. ಇದನ್ನ ಮತ್ತೆ ಇವನು ಏನು ಹೇಳ್ತಾನೆ ಪತಂಜಲಿ ಅಷ್ಟಾಂಗ ಯೋಗದಲ್ಲಿ ಪ್ರತ್ಯಾಹಾರ ಅಂತ ಹೇಳ್ತೀವಿ. ಪದೇ ಪದೇ ಆಗಾಗ ಸಂಚಿಕೆಯಲ್ಲಿ ಹೇಳ್ತಾ ಇರ್ತೀನಿ, ಪ್ರತ್ಯಾಹಾರ, ನಮ್ಮ ಇಂದ್ರಿಯಗಳನ್ನು ಒಳಮುಖ ಮಾಡಿಕೊಳ್ಳುವುದು. ಹೇಗೆ ಆಮೆ ತನ್ನ ಕೈ ಕಾಲುಗಳನ್ನು, ತಲೆಯನ್ನು ತನ್ನ ಚಿಪ್ಪಿನೊಳಗೆ ತಗೊಂಡ್ಬಿಟ್ಟು ತನ್ನಂತ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೋ ಹಾಗೆ ಹೊರಮುಖವಾದ ಇಂದ್ರಿಯಗಳನ್ನು ನಾವು ನಮ್ಮೊಳಗೆ ಒಳಗೆ ಎಳೆದುಕೊಂಡಾಗ ಈ ಧ್ಯಾನವೆನ್ನುವ ಕವಚ ಏನಿದೆ ಅದು ನಮಗೆ ಹೊರಗಿಂದ ಬರುವಂಥ ಅಪಾಯಗಳು, ಅಂದರೆ ಮನಸ್ಸು, ಬುದ್ಧಿ, ಅಹಂಕಾರ ನಮಗೆ ನೀಡುವಂತಹ ಅಪಾಯ ಏನಿದೆ ಅದರಿಂದ ತಪ್ಪಿಸುತ್ತೆ ಅನ್ನೋ ರೀತಿಯಲ್ಲಿ ಹಲವು ಕಡೆ ನಮಗೆ ಆಮೆ ತನ್ನ ಕೈ ಕಾಲು ತಲೆ ಒಳಗೆ ಎಳ್ಕೊಳ್ಳೋ ಉದಾಹರಣೆನ ಹಲವಾರು ಕಡೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹೇಳ್ತಿರೋಂಥ ಮನಸ್ಸು ಪಂಚೇಂದ್ರಿಯಗಳೊಂದಿಗೆ ಒಳಕ್ಕೆ ಸರಿದು ಅಂದರೆ ಪ್ರತ್ಯಾಹಾರ ಮಾಡಿಕೊಳ್ಳೋದು ಅಂತ ಇಲ್ಲಿ ಪ್ರತ್ಯಾಹಾರವನ್ನ ಉಲ್ಲೇಖ ಮಾಡ್ತಾ ಇದೆ. ಹೃದಯ ಬ್ರಹ್ಮದಲ್ಲಿನ, ಹೃದಯ ಅಂದ್ರೆ ಅನಾಹತ ಮತ್ತೆ ಆಜ್ಞಾಚಕ್ರ ಎರಡೂ ಕೂಡ ಹೌದು. ಹೃದಯ ಬ್ರಹ್ಮದಲ್ಲಿನ ಬುದ್ಧಿಯಲ್ಲಿ ನೆಲೆಸುವಂತೆ ಮಾಡುವ ಧ್ಯಾನ ಎಂಬ ಸಾಧನೆಯು ಚಿತ್ತಕ್ಕಿಂತಲೂ ಶ್ರೇಷ್ಠವಾಗಿದೆ. ಚಿತ್ತ ಅಂದ್ರೆ ಎರಡು ರೀತಿ ನಾವು ಚಿತ್ತ ಹೇಳ್ತೀವಿ. ಒಂದು ಆತ್ಮದ ನಿಜ ಸ್ವರೂಪ ಸತ್ ಚಿತ್ ಆನಂದ ಸ್ವರೂಪವಾದರೆ, ಚಿತ್ತ ಅಂದ್ರೆ ಕಾನ್ಷಿಯಸ್ನೆಸ್ಸು. ಇಲ್ಲಿ ಬಳಸುವ ಚಿತ್ತ ಮತ್ತೆ ಪತಂಜಲಿ ಯೋಗ ಅಂದ್ರೆ ಚಿತ್ತವೃತ್ತಿ ನಿರೋಧಿಸುವುದು ಅಂತ ಏನು ಹೇಳ್ತಾನೆ, ಅಲ್ಲಿ ಚಿತ್ತ ಅಂದಾಗ ನಮ್ಮಲ್ಲಿ ಓಡ್ತಿರುವಂಥ ಥಾಟ್ ಪ್ರೋಸೆಸ್, ಅದನ್ನ ಚಿತ್ತ ಅಂತ. ಎರಡು ರೀತಿ ಚಿತ್ತ ಬಳಕೆ ಆಗಿದೆ. ಒಂದು ನಾವು ಅರಿವು, ಬಯಲು, ಎಚ್ಚರಿಕೆ, ಕಾನ್ಷಿಯಸ್ನೆಸ್ ಅಂತೀವಿ ಇಲ್ಲಿ, ಅದು ಒಂದು ಚಿತ್ತವಾದರೆ, ತಟಸ್ಥವಾದದ್ದು ಅನ್ನೋ ಚಿತ್ತವಾದರೆ, ಇನ್ನೊಂದು ಜಂಗಮವಾದದ್ದು, ಸದಾಕಾಲ ಓಡುತ್ತಿರುವಂತಹ ನಮ್ಮ ಯೋಚನಾ ಲಹರಿಯನ್ನು ಚಿತ್ತ ಅಂತ ಹೇಳುತ್ತೆ. ಆ ಚಿತ್ತವನ್ನು ನಿಲ್ಲಿಸಬೇಕು ಅಂದರೆ ಧ್ಯಾನಕ್ಕೆ ನಾವು ಮೊರೆ ಹೋಗಬೇಕು. ಆ ಧ್ಯಾನ ಹೇಗೆ ಸಾಧ್ಯ ಅಂದರೆ ಮನಸ್ಸು ಬುದ್ಧಿಗಳನ್ನು ನಾವು ಒಳಮುಖ ಮಾಡಿಕೊಳ್ಳಬೇಕು ಅಂತ ಮೇನ್ ಥಾಟ್. ಈ ಮನಸ್ಸು ಮತ್ತು ಬುದ್ಧಿಯನ್ನು ಓಡಾಡ್ತಿರೋ ಚಿತ್ತವನ್ನು ಹಿಡಿದಿಡೋದಕ್ಕೆ ಛಾಂದೋಗ್ಯ ಉಪನಿಷತ್ತು ಒಂದೊಳ್ಳೆ ಉದಾಹರಣೆ ಕೊಡುತ್ತೆ.
ಒಂದು ಹಕ್ಕಿಯನ್ನು ಹಗ್ಗದಿಂದ ಕಟ್ಟಿ ಹಾಕಿದರೆ ಅದು ಎಲ್ಲೆಲ್ಲೋ ಹಾರಾಡಿ ಯಾವ ದಿಕ್ಕಿನಲ್ಲೂ ತನಗೆ ಆಶ್ರಯ ದೊರಕದೆ ಹೇಗೆ ಕಟ್ಟಿದ್ದಲ್ಲಿಗೆ ಬಂದು ನಿಲ್ಲುವುದೋ ಅದೇ ರೀತಿ ಮನಸ್ಸು ಮತ್ತು ಜ್ಞಾನೇಂದ್ರಿಯಗಳು ಶರೀರದ ಹಂಗನ್ನೇ ತೊರೆದು ಬುದ್ಧಿಯನ್ನು ಪ್ರವೇಶಿಸಿ ಅಲ್ಲಿ ಕನಸಿನ ಲೋಕದಲ್ಲಿ ವಿಹರಿಸುತ್ತಾ ಎಲ್ಲೂ ನಿಲ್ಲಲು ಆಶ್ರಯ ಸಿಗದೆ ಪುನಃ ಶರೀರಕ್ಕೇ ಬರುತ್ತವೆ. ಏಕೆಂದರೆ ಅವುಗಳನ್ನು ಶರೀರದಲ್ಲಿ ಪಂಚಪ್ರಾಣಗಳ ಬಂಧನವು ಎಳೆದು ತರುತ್ತದೆ. ಆದುದರಿಂದ ಜ್ಞಾನೇಂದ್ರಿಯ ಸಹಿತವಾದ ಮನಸ್ಸು ಪ್ರಾಣವನ್ನೇ ಆಶ್ರಯಿಸಿಕೊಂಡಿರುತ್ತದೆ. ಒಂದು ಹಕ್ಕಿಗೆ ನಾವು ದಾರ ಕಟ್ಟಿ ಅದನ್ನ ಬಿಟ್ಬಿಟ್ರೆ, ಅಥವಾ ಗಾಳಿಪಟವನ್ನೇ ತಗೋಣ, ಅದು ಹಾರಾಡ್ತಿರೋದು ಕಟ್ಟಾಕಿದಾಗ ಅದೆಲ್ಲೆಲ್ಲೋ ಹಾರಾಡೋ ಕೊನೆಗೆ ಆ ಹಗ್ಗಕ್ಕೆ ಸಿಕ್ಕಾಕೊಂಡು ಒಂದೇ ಕಡೆ ಸ್ಥಗಿತವಾಗಿರುತ್ತೆ. ಹಕ್ಕಿ ಎಲ್ಲೆಲ್ಲೇ ಹಾರಾಡ್ಕೊಂಡ್ ಬಂದ್ರು ಹಗ್ಗ ಕಟ್ಟಿದಾಗ ವಾಪಸ್ ಅಲ್ಲೇ ಬಂದು ನಿಲ್ಲುತ್ತೆ. ಅದೇ ರೀತಿ ಮನಸ್ಸೆಂಬುವ ಜ್ಞಾನೇಂದ್ರಿಯಗಳೆನ್ನುವ ಹಕ್ಕಿ ಎಲ್ಲೆಲ್ಲೋ ಹಾರಾಡ್ಕೊಂಡಿರುತ್ತೆ. ಇಲ್ಲಿ ಚೆನ್ನೆಲ್ಲೋ ಚಂದನೆ ತಿನ್ನಿಸ್ತಾ ಒಂದು ಬಯಲಿಂದ ಇನ್ನೊಂದಕ್ಕೆ ನೆಗೆದು ಅಂತ ಗುಂಡಪ್ಪ ಉದಾಹರಣೆ ಕೊಡ್ತಾರೆ. ಒಂದು ಹೇಗೆ ಹಸುವಿನ ಕರು ಇಲ್ಲಿ ಚೆನ್ನಾಗಿದೆ ಹಲ್ಲು ಹಸುರು ಅಂತ ಹುಲ್ಲು ಅಂತ ಹಾರುತ್ತೆ, ಅಲ್ಲಿ ಮತ್ತೆ ಮುಂದೆ ಅಲ್ಲೆಲ್ಲೋ ಚೆನ್ನಾಗಿ ಕಾಣುತ್ತೆ ಹಸಿರು, ಅಲ್ಲಿ ಹುಲ್ಲು ಜಾಸ್ತಿ ಬೆಳೆದು ಅಲ್ಲಿಗೆ ಹಾರುತ್ತೆ. ಹೀಗೆ ಅಲ್ಲಿ ಚಂದ ಇಲ್ಲಿ ಚಂದ ಅಂತ ಕರು ಹೇಗೆ ಅಲ್ಲಿಂದ ಇಲ್ಲಿಗೆ ಹಾರಿ ದಣಿವಾಗುತ್ತೋ ಹಾಗೆ ಆ ರೀತಿ ನಾವು ಅಲ್ಲಿಂದ ಇಲ್ಲಿಗೆ, ಆ ಇಂಗ್ಲೀಷಲ್ಲಿ ಪ್ರವರ್ಬ್ ಇದೆಯಲ್ಲ, the grass is greener on the other side ಅಂತ. ನಮಗೆ ದೂರದಲ್ಲೆಲ್ಲ ದೂರದಲ್ಲಿ ಕಾಣೋ ಬೆಟ್ಟ ಕಣ್ಣಿಗೆ ನುಣ್ಣು ಅಂತ ಒಂದು ಗಾದೆ ಇದೆ ಮೈಸೂರು ಕಡೆ. ಹಾಗೆ ನಮಗೆ ಅಲ್ಲಿ ಚಂದ ಇಲ್ಲಿ ಚಂದ ಅಂತ ಅಲ್ಲಿಂದ ಇಲ್ಲಿಗೆ ಹಾರ್ತಾನೆ ಇರ್ತೀವಿ. ಸೊ ಈ ರೀತಿ ಹಾಪಿಂಗ್ ಮಾಡ್ತಾ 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 ನಮಗೆ ದಣಿವಾಗತ್ತೆ. ಅಂತಹ ದಣಿವಾಗುತ್ತಿರುವಂತಹ ಮನಸ್ಸು ಮತ್ತು ಜ್ಞಾನೇಂದ್ರಿಯವನ್ನ ಹಿಡಿದಿಡೋದಕ್ಕೆ ಪ್ರಾಣವಿಲ್ಲಿ ಸಹಾಯಕಾರಿ ಅಂತ ಹೇಳ್ತಾರೆ. ಒಂದು ಚಿತ್ತವೃತ್ತಿ ಇದೆ, ಅದನ್ನು ತಡೆದು ನಿಲ್ಲಿಸುವುದು ಧ್ಯಾನ. ಆ ಧ್ಯಾನ ಮಾಡೋದಕ್ಕೆ ಬೇಕಾಗಿರೋದು ಪ್ರಾಣ. ಆ ಪ್ರಾಣ ಯಾಕೆ ಬೇಕು? ಈ ಪ್ರಶ್ನೆ ನಾವು ನಮ್ಮನ್ನು ನಾವು ಮಾಡ್ಕೊಳ್ಬೇಕು. ಇದಕ್ಕೆ ಮತ್ತೆ ಚಾಂದೋಗ್ಯೋಪನಿಷತ್ತೇ ನಮ್ಗೊಂದು ಒಳ್ಳೆ ಅದ್ಭುತವಾದ ಕಥೆನ ಕೊಡುತ್ತೆ. ದೇವಾಸುರರು ಯುದ್ಧ ಮಾಡ್ತಿರ್ತಾರಂತೆ. ಆಗ ದೇವತೆಗಳೆಲ್ಲ ಅಸುರರನ್ನ ಕೊಲ್ಲೋದಕ್ಕೆ ತಪಸ್ಸು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆಗ ಅವರು ಮೊದಲು ಕಣ್ಣಿಂದ ತಪಸ್ಸು ಮಾಡೋಕ್ಕೆ ಶುರು ಮಾಡ್ತಾರೆ. ಅಸುರರೆಲ್ಲ ತಮ್ಮ ಕೈಯಲ್ಲಿದ್ದ ಪಾಪ ಎನ್ನುವ ಆಯುಧದಿಂದ ಕಣ್ಣಿಗೆ ಹೊಡಿತಾರಂತೆ. ಆಗ ಕಣ್ಣು ಸೋತೋಗ್ಬಿಡುತ್ತಂತೆ. ಯಾಕೆ ಅಂದರೆ ಕಣ್ಣು ಒಳ್ಳೆಯದನ್ನು ನೋಡುತ್ತೆ, ಕೆಟ್ಟದನ್ನು ನೋಡೋದ್ರಿಂದ ಪಾಪ ಪುಣ್ಯಗಳ ಲೇಪನ ಆ ಕಣ್ಣಿಗಿರೋದ್ರಿಂದ ಪಾಪದಿಂದ ಹೊಡೆದಾಗ ಕಣ್ಣು ಸೋತೋಗ್ಬಿಡುತ್ತಂತೆ, ತಪಸ್ಸು ಮುಂದುವರ್ಸೋಕ್ಕಾಗಲ್ವಂತೆ. ತದನಂತರ ಅವರು ದೇವತೆಗಳು ಕಿವಿಯಿಂದ ತಪಸ್ಸು ಮಾಡೋಕ್ಕೆ ಶುರು ಮಾಡ್ತಾರಂತೆ, ನಾವು ಗೆಲ್ಲಬೇಕು ಅಂತ. ಆಗ ಇದೇ ಅಸುರರು ಪಾಪದ ಆಯುಧದಿಂದ ಕಿವಿಗೆ ಹೊಡಿತಾರಂತೆ. ಆಗ ಕಿವಿನೂ ಸೋತೋಗುತ್ತೆ. ಯಾಕೆ ಅಂದರೆ ಕಿವಿ ಒಳ್ಳೆಯದನ್ನು ಕೇಳಿಸ್ಕೊಳ್ಳುತ್ತೆ, ಕೆಟ್ಟದನ್ನು ಕೇಳಿಸ್ಕೊಳ್ಳುತ್ತೆ. ಹಾಗೆ ಪಾಪ ಪುಣ್ಯದ ಲೇಪನ ಅದಕ್ಕಿದೆ, ಹಾಗೆ ಕಿವಿನೂ ಸೋತೋಗ್ಬಿಡುತ್ತೆ. ಸರಿ ಆಯಿತು, ನಾನು ಬಾಯಿಂದ ತಪಸ್ಸು ಮಾಡ್ತೀನಿ ಅಂತ ಬಾಯಿಂದ ತಪಸ್ಸು ಮಾಡೋದಕ್ಕೆ ಶುರು ಮಾಡ್ತಾರಂತೆ. ಮತ್ತೆ ಅಸುರರು ಪಾಪವೆನ್ನುವ ಆಯುಧದಿಂದ ಮತ್ತೆ ಹೊಡಿತಾರೆ. ಆಗ ಬಾಯಿ ಸೋತೋಗುತ್ತೆ. ಯಾಕೆಂದರೆ ಈ ಬಾಯಿ ಕೆಟ್ಟದನ್ನು ಮಾತಾಡುತ್ತೆ, ಒಳ್ಳೆಯದನ್ನು ಮಾತಾಡುತ್ತೆ, ಪಾಪ ಪುಣ್ಯಗಳ ಲೇಪನ ಅದಕ್ಕಿರೋದ್ರಿಂದ ಬಾಯಿ ಸೋತೋಗ್ಬಿಡುತ್ತೆ.
ಕೊನೆಗೆ ಕೊನೆಗೆ ಮನಸ್ಸಿಂದ ಅವರು ತಪಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮನಸ್ಸಿಗೂ ಮತ್ತೆ ಪಾಪ ಎನ್ನುವ ಆಯುಧದಿಂದ ಅಸುರರು ಹೊಡಿತಾರೆ. ಆಗ ಮನಸ್ಸು ಕೂಡ ಸೋತೋಗುತ್ತೆ. ಯಾಕೆ ನಮ್ಮ ಮನಸ್ಸು ಒಳ್ಳೆಯದನ್ನು ಯೋಚಿಸುತ್ತೆ, ಕೆಟ್ಟದನ್ನು ಯೋಚಿಸುತ್ತೆ. ಓ ಸರಿ, ಇದು ಯಾವ್ದ್ರಿಂದ ನಾವು ಯುದ್ಧ ಮಾಡೋಕ್ಕಾಗ್ತಾ ಇಲ್ಲ, ನಾವು ಉಸಿರಾಟದಿಂದ ಪ್ರಾಣದ ಸಹಾಯದಿಂದ ನಾವು ತಪಸ್ ಮಾಡೋಣ ಅಂತ ಪ್ರಾಣದಿಂದ ತಪಸ್ ಮಾಡೋಕ್ಕೆ ಶುರು ಮಾಡೋದಂತೆ. ಅಸುರರು ಬಂದು ಪಾಪ ಎನ್ನುವ ಆಯುಧದಿಂದ ಎಷ್ಟು ಹೊಡೆದ್ರು ಕೂಡ ಅದು ಸೋಲ್ಲೇ ಇಲ್ಲ. ಕೊನೆಗೆ ಪಾಪಗಳೇ ನಾಶ ಆಗೋದ್ವಂತೆ, ಅಸುರರು ಸೋತೋಗ್ಬಿಟ್ರಂತೆ, ಇವರು ತಪಸ್ಸಲ್ಲಿ ಗೆದ್ರಂತೆ. ಸರಿ, ಪ್ರಾಣಕ್ಕೆ ಯಾಕೆ ಪಾಪದ ಒಂದು ಲೇಪನ ಇಲ್ಲ? ಇದನ್ನು ನಾವು ಮತ್ತೆ ಅದಕ್ಕೆ ಉದಾಹರಣೆ ಉಪನಿಷತ್ತು ಕೊಡೋದಿಲ್ಲ, ವಿವರಣೆ ನಮ್ಮಲ್ಲೇ ನಾವು ಕಂಡ್ಕೊಳ್ಬೇಕು. ಯಾಕೆ ಪ್ರಾಣಕ್ಕೆ ಇದಿಲ್ಲ ಅಂತಂದ್ರೆ, ಇದು ನಾವು ಮಾಡುತ್ತಿರುವ ಕರ್ಮವಲ್ಲ ಒಂದು, ಇದು ಕ್ರಿಯೆ ತಾನಾಗಿ ಆಗುತ್ತಿರುವಂಥದ್ದು. ನಾವು ಕೇಳಿಸ್ಕೋಬೇಕು, ಅದು ಇದು ಕಿವಿ ತಾನಾಗಿ ಕೇಳಿಸ್ಕೊಳ್ತೀವಿ, ನಾವು ಗಮನ ಕೊಡ್ತೀವಿ ಒಂದ್ ಕಡೆಗೆ, ಕಣ್ಣು ಎಲ್ಲ ತಾನಾಗೆ ನೋಡ್ತೀವಿ, ನಾವು ಕಣ್ಣು ಮುಚ್ಕೊಳ್ಳೋ ಇದು ಆಯ್ಕೆ ನಮಗಿದೆ. ಎಲ್ಲಿ ನೋಡಬೇಕು ಅಲ್ಲಿ ನೋಡಬೇಕು ಅನ್ನೋ ಆಯ್ಕೆ ನಮಗಿದೆ. ಮನಸ್ಸು ಮತ್ತು ಬಾಯಿಗೂ ನಮಗೆ ಆಯ್ಕೆ ಇದೆ. ಆದರೆ ಉಸಿರಾಟಕ್ಕೆ ಯಾರಿಗೂ ಆಯ್ಕೆ ಇಲ್ಲ. ಲೈಬ್ರರಿನಲ್ಲಿ ಜೋರಾಗಿ ಮಾತಾಡಬಾರ್ದು, ತಪ್ಪು, ನೀವು ಜೋರಾಗಿ ಮಾತಾಡಬೇಡಿ ಅಂತಾರೆ. ನಾವು ಒಂದು ಸಾವಿನ ಮನೆಗೆ ಹೋದಾಗ ಜೋರಾಗಿ ನಕ್ಕರೆ ಸಾವಿನ ಮನೆ ನಗಬಾರ್ದು ಅಂತಾರೆ. ಆದರೆ ಎಲ್ಲ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರು ಉಸಿರಾಡಬೇಡಿ ತಪ್ಪು ಅಂತ ಯಾರೂ ಹೇಳಲ್ಲ. ಹಾಗೆ ಎಲ್ಲಿ ಬೇಕಾದ್ರೂ ಮನುಷ್ಯ ಉಸಿರಾಡ್ಬೋದು, ಇದಕ್ಕೆ ಸರಿ ತಪ್ಪು ಎನ್ನುವುದೇ ಇಲ್ಲ. ಹಾಗಾಗಿ ಯಾವ ಪಾಪ ಪುಣ್ಯದ ಲೇಪನ ಇಲ್ಲದೆ ಇರುವುದರ ಸಹಾಯದಿಂದ ಧ್ಯಾನ ಮಾಡಿದಾಗ ನಮಗೆ ಖಂಡಿತ ತಪಸ್ಸು ಯಶಸ್ವಿ ಆಗತ್ತೆ. ಇದಕ್ಕೆ ಪಾಪ ಪುಣ್ಯದ ಲೇಪನ ಇಲ್ಲ ಅಂತ ಛಾಂದೋಗ್ಯ ಉಪನಿಷತ್ತು ಅಲ್ಲಿ ಹೇಳುತ್ತೆ. ಮತ್ತೆ ಆಯ್ತು, ಪ್ರಾಣಕ್ಕೂ ಮನಸ್ಸಿಗೂ ಏನು ಸಂಬಂಧ ಅಂತ ನಾವು ಕೇಳಬೇಕಾಗತ್ತೆ. ಒಂದು, ಮತ್ತೆ ಮೊದಲಿನ ನೋಡ್ಕೊಂಡ್ ಬಂದಾಗ ನಮ್ಮ ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು ಅಂತ ಗುಂಡಪ್ಪ ಹೇಳೋ ಹಾಗೆ ಇದೆಲ್ಲೆಲ್ಲೋ ಓಡ್ತಿರುತ್ತೆ. ಇದನ್ನ ನಿಯಂತ್ರಿಸೋದನ್ನ ಧ್ಯಾನ ಅಂತಾರೆ. ಆ ಧ್ಯಾನಕ್ಕೆ ಪ್ರಾಣ ಬೇಕು. ನಾವು ಬೇರೆ ಯಾರಿಂದ ನಾವು ಧ್ಯಾನ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಸೋತೋಗ್ಬಿಡ್ತೀವಿ. ಪ್ರಾಣದ ಸಹಾಯದಿಂದಲೇ ಧ್ಯಾನ ಮಾಡಬೇಕು. ಈ ಪ್ರಾಣದ ಧ್ಯಾನ ಯಾಕೆ ಮಾಡಬೇಕು, ಇದಕ್ಕೂ ಮನಸ್ಸಿಗೂ ಏನು ಸಂಬಂಧ ಅಥವಾ ಚಿತ್ತವೃತ್ತಿಗೆ ಏನು ಸಂಬಂಧ ಅಂದರೆ, ನಾವು ದಿನನಿತ್ಯದ ಚಟುವಟಿಕೆಗಳನ್ನೇ ನೋಡ್ಕೊಳ್ಬೋದು. ನಮಗೆ ತುಂಬ ದುಃಖ ಆದಾಗ ಒಂದು ಡೀಪ್ ಬ್ರೆತ್ ತಗೊಂಡು ನಿಧಾನಕ್ಕೆ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡಿದ್ರೆ ಮನಸ್ಸು ಸಮಾಧಾನ ಆಗುತ್ತೆ. ನಮ್ಗೆ ತುಂಬ ತಳಮಳಗಳಾದಾಗ ಉಸಿರು ನಮಗೆ ಭಯ ಆಯಿತು ಮತ್ತೊಂದಾಯ್ತು ಅಂದಾಗ ಎದೆ ಬಡಿತ ಜೋರಾಗುತ್ತೆ, ಉಸಿರಾಟದ ರೀತಿ ಬದಲಾಗ್ಬಿಡುತ್ತೆ, ವೇರಿಯೇಟ್ ಆಗಿಬಿಡುತ್ತೆ. ಅದೇ ನಾವು ನಿರಾಳ ಆಗ್ಬೇಕು, ಹಬ್ಬ ಅಂದ ತಕ್ಷಣ ನಿರಾಳ ಆಗತ್ತೆ. ಹೀಗೆ ನಮ್ಮ ಮನಸ್ಸು ನಮ್ಮ ಉಸಿರಾಟದ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಉಸಿರಾಟ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಇದು ಸೃಷ್ಟಿಯ ನಿಯಮದಲ್ಲೇ ಇದು ಬಂದ್ಬಿಟ್ಟಿದೆ. ಹಾಗಾಗಿ ಇಂಥ ತಿರುಗುತ್ತಿರುವ ಮನಸ್ಸು ಮತ್ತು ಬುದ್ಧಿಯನ್ನ ನಿಲ್ಲಿಸಬೇಕು ಅಂದರೆ ನಾವು ಪ್ರಾಣದ ಸಹಾಯಕ್ಕೆ ಹೋಗಬೇಕು. ಯಾವಾಗ ನಾವು ಪ್ರಾಣವನ್ನು ಗಮನಿಸುತ್ತಾ ಹೋಗುತ್ತೀವೋ ಆಗ ತಾನಾಗೆ ನಮ್ಮ ಗಮನ ಏನಿದೆ ಅದು ಮನಸ್ಸು ಮತ್ತು ಬುದ್ಧಿ ನೀಡುವಂತಹ ಯೋಚನೆಗಳು, ಮನಸ್ಸು ನೀಡುವಂತಹ ಭಾವನೆಗಳ ಕಡೆಗೆ ನಾವು ಗಮನ ಕೊಡದೆ ಪ್ರಾಣದ ಕಡೆಗೆ ಗಮನ ಕೊಟ್ಟಾಗ ಅವು ತಾನಾಗೆ ಸೈಲೆಂಟ್ ಆಗ್ತಾ ಶುರು ಆಗುತ್ತೆ. ಹೇಗೆ ನಮಗೆ ಬೀದಿಲಿ ಒಂದು ನಾಯಿ ಅಟ್ಟಿಸ್ಕೊಂಬರುವಾಗ ನಾವು ಓಡಿದ್ವಿ, ಹೆದರ್ಕೊಂಡು ಮತ್ತೆ ದಾಳಿ ಮಾಡುತ್ತೆ. ಅದೇ ನಾವು ಬೈಕ್ನ ಸ್ವಲ್ಪ ಸ್ಲೋ ಮಾಡಿಬಿಟ್ರೆ ನಾಯಿಗಳಿಗೆ ಏನು ಮಾಡೋಕೆ ಗೊತ್ತಾಗದೆ ಸುಮ್ಮನಾಗ್ಬಿಡುತ್ತೆ. ಹಾಗೆ ಈ ಮನಸ್ಸು ಮತ್ತು ಬುದ್ಧಿ ಬೀದಿಲಿ ಅಟ್ಟಿಸ್ಕೊಂಬರೋ ನಾಯಿಗಳಿದ್ದಂಗೆ. ನಾವು ಎಷ್ಟು ಓಡೋಗ್ತವೋ ಅಟ್ಸ್ಕೊಂಬರ್ತಾ ಇರುತ್ತೆ. ನಾವು ಕಲ್ಲು ತಗೊಂಡು ಹೊಡೆಯೋಕೆ ಹೋದ್ರೆ ಮತ್ತೆ ಬೊಗಳಕ್ಕೆ ಶುರು ಮಾಡುತ್ತೆ, ಗ್ಯಾಂಗ್ನು ಕರೆಯುತ್ತೆ. ಅದೇ ನಾವು ಸ್ಲೋ ಮಾಡ್ಕೊಂಡ್ರೆ ಗಾಡಿನ ಧೈರ್ಯವಾಗಿದ್ದೀನಿ, ನಾನು ಭಯ ಪಡ್ತಿಲ್ಲ ಅಂದರೆ ಅದು ರಿಯಾಕ್ಟ್ ಮಾಡೋದನ್ನ ಬಿಡುತ್ತೆ. ಹಾಗೆ ಮನಸ್ಸು ಬುದ್ಧಿಗೆ ನಾವು ಸೊಪ್ಪು ಹಾಕಿಲ್ಲ ಅಂತಂದರೆ ಅದನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ. ಮನಸ್ಸು ಬುದ್ಧಿಗೆ ಸೊಪ್ಪಾಗ್ದದು ಹೇಗೆ ಅಂದರೆ, ಗಮನವನ್ನು ಅದ್ರ ಮೇಲೆ ಕೊಡೋ ಬದಲು, ಮನಸ್ಸು ಬುದ್ಧಿ ಕಡೆ ಕೊಡೋ ಬದಲು ನಾವು ಪ್ರಾಣದ ಕಡೆಗೆ ಕೊಟ್ಟರೆ ತಾನಾಗೆ ಮನಸ್ಸು ಮತ್ತು ಬುದ್ಧಿ ನಿಯಂತ್ರಣಕ್ಕೆ <clears throat> ಬರುತ್ತೆ. ಯಾವಾಗ ಮನಸ್ಸು ಮತ್ತು ಬುದ್ಧಿ ನಿಯಂತ್ರಣಕ್ಕೆ ಬರುತ್ತೆ, ಅದರ ಪ್ರವೃತ್ತಿ ಏನಿದೆ ಅದು ತನ್ನ ಸ್ವಭಾವವನ್ನು ಬದಲಾಯಿಸ್ಕೊಳ್ಳುತ್ತೆ. ಆಗ ಅದು ಮನಸ್ಸು ಬುದ್ಧಿ ಸ್ವಭಾವವನ್ನು ಬದಲಾಯಿಸ್ಕೊಂಡಾಗ ನಾವು ಉಸಿರಾಟವನ್ನು ಗಮನಿಸ್ತಾ ಇದ್ದೀವಿ. ತದನಂತರ ನಾವು ಪ್ರಾಣದ ಕಡೆಗೆ ಹೋಗ್ತೀವಿ. ಅದು ಅನ್ನಮಯ ಕೋಶದಿಂದ ಪ್ರಾಣಮಯ ಕೋಶ, ತದನಂತರ ಮನೋಮಯ ಕೋಶ, ಅಲ್ಲಿಂದ ನಾವು ವಿಜ್ಞಾನಮಯ ಕೋಶ, ಅಲ್ಲಿಂದ ಆನಂದಮಯ ಕೋಶಕ್ಕೆ ಪ್ರಾಣದ ಸಹಾಯದಿಂದ ನಾವು ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಆಗ ಚಿತ್ತವೃತ್ತಿ ನಿಂತಾಗ ನಮಗೆ ನಿಶ್ಶಬ್ದ ಮೂಡುತ್ತೆ. ಆ ನಿಶ್ಶಬ್ದ ಮೂಡಿದಾಗ ನಮಗೆ ಸಿಗುವಂಥದ್ದೇನೆ ಅಮನಸ್ಕ ಸ್ಥಿತಿಯಲ್ಲಿ ಮನಸ್ಸು ಕೆಲಸ ಮಾಡುವಂತಹ ಸ್ಥಿತಿಯನ್ನು ನಾವು ಮೀರಿರುವುದು, ಅದರ ಮಾತನ್ನು ಕೇಳದೆ ನನ್ನ ಚಿತ್ತದಿಂದ ನಾನು ನಿರ್ಧಾರವನ್ನು ತೆಗೆದುಕೊಳ್ಳುವುದು, ನನ್ನ ಚಿತ್ತದ ಆಧಾರದ ಮೇಲೆ ಕರ್ತವ್ಯಗಳನ್ನು, ನನ್ನ ಕರ್ಮವನ್ನು ಆಚರಿಸ್ತಾ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಅಂತಹ ಸ್ಥಿತಿ ಅಮನಸ್ಕ ಸ್ಥಿತಿಯಾಗತ್ತೆ. ಯಾವಾಗ ಮನಸ್ಸು ಬುದ್ಧಿಯ ಮಾತು ಕೇಳದೆ ಕರ್ಮವನ್ನು ಮಾಡ್ತೀವಿ, ಆಗ ಕರ್ಮದಿಂದ ಫಲಗಳು ಉಂಟಾಗೋದು ನಿಲ್ಲತ್ತೆ. ಯಾವಾಗ ಕರ್ಮದಿಂದ ಫಲಗಳು ಉಂಟಾಗಲ್ಲ, ನಾವು ಮತ್ತೆ ಅದು ಅನುಭವಿಸೋದಕ್ಕೆ ಮತ್ತೆ ಹುಟ್ಟು ಬರೋ ಅವಶ್ಯಕತೆ ಇಲ್ಲ. ಮತ್ತೆ ನಾವು ಆನಂದಮಯ ಕೋಶಕ್ಕೆ ಹೋಗೋದ್ರಿಂದ, ನಮ್ಮ ಅರಿವು ನಮಗೆ ಸಿಗೋದ್ರಿಂದ ಅಲ್ಲಿ ನಾವು ಜೀವನ್ ಮುಕ್ತರು ಆಗುತ್ತೇವೆ, ಮತ್ತೆ ಹುಟ್ಟು ಬರೋ ಅವಕಾಶ ಇರೋದಿಲ್ಲ. ಹಾಗಾಗಿ ನಾವು ಚಂಚಲವಾದ ಚಿತ್ತವನ್ನು ಪ್ರಾಣದ ಸಹಾಯದಿಂದ ನಿಲ್ಲಿಸಿ ನಮ್ಮನ್ನು ನಾವು ಅರಿಯೋದಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ಮಧ್ವಾಚಾರ್ಯದನ್ನ ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅಂದರು. bhagavanta ಕಲ್ಲಲ್ಲೂ ಇದ್ದಾನೆ, ಕಬ್ಬಿಣದಲ್ಲೂ ಇದ್ದಾನೆ, ಒಂದು ಜಿರಳೆಯಲ್ಲೂ ಇದ್ದಾನೆ, ಮನುಷ್ಯನಲ್ಲೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ. ಆದರೆ ಪ್ರಾಣ ಎನ್ನುವುದು ಜೀವಿಗಳಲ್ಲಿದೆ. ಎಲ್ಲ ಜೀವಿಗಳು ಪ್ರಾಣವನ್ನೇ ಆಶ್ರಯಿಸಿದೆ. ಯಾವಾಗ ಪ್ರಾಣ ನನ್ನ ದೇಹದಿಂದ ಆಯಸ್ಸು ಮುಗಿದು ಹೊರಡುತ್ತೋ ಆತ್ಮವು ಈ ದೇಹದಿಂದ ಹೊರಟೋಗ್ಬಿಡುತ್ತೆ. ಈ ದೇಹ ಮತ್ತೆ ಆತ್ಮವನ್ನ ಹಿಡಿದಿಟ್ಟುಕೊಂಡಿರುವುದು ಪ್ರಾಣವೇ. ಆದ್ದರಿಂದ ಮತ್ತೆ ನಾವು ಯಾವುದು ನೀವು ಹಠಯೋಗ ಮಾಡಿ, ಕ್ರಿಯಾಯೋಗ ಮಾಡಿ, ಯಾವುದೇ ಮಾಡಿ, ಎಲ್ಲದರಲ್ಲೂ ಕೊನೆಗೆ ಪ್ರಾಣದ ಸಹಾಯವನ್ನೇ ಪಡೆಯುವುದರಿಂದ, ಇಲ್ಲಿ ಪ್ರಾಣವೇ ಪ್ರಾಮುಖ್ಯವಾದ್ದರಿಂದ, ಹರಿಯನ್ನ ತಲುಪುವುದಕ್ಕೆ ಪ್ರಾಣವೇ ಸಹಕಾರಿಯಾದ್ದರಿಂದ ಮಧ್ವಾಚಾರ್ಯರು ಇಡೀ ಮಾಧ್ವ ಸಿದ್ಧಾಂತದಲ್ಲಿ ಇಲ್ಲಿ ಪ್ರಾಣಕ್ಕೆ ಹೆಚ್ಚು ಒತ್ತು ಕೊಡಲಾಯಿತು. ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ಹೇಳಿದ್ದು ಅದೇ ಉದ್ದೇಶಕ್ಕೆ. bhagavanta ಎಲ್ಲೆಲ್ಲೂ ಇದ್ದಾನೆ. ಆ ಎಲ್ಲೆಲ್ಲಿರುವ ಭಗವಂತನ ಕಂಡುಕೊಳ್ಳೋದಕ್ಕೆ ಪ್ರಾಣದ ಸಹಾಯದಿಂದ ನಾವು ಹೋಗ್ತೀವಿ. ಅದು ಧ್ಯಾನ ಯೋಗ, ಅದು ಹಠಯೋಗ ಇರಬಹುದು, ಕ್ರಿಯಾಯೋಗ ಇರ್ಬೋದು, ಸಹಜ ಯೋಗ ಇರ್ಬೋದು, ರಾಜಯೋಗ ಇರ್ಬೋದು, ಅಥವಾ ಯಾವುದೇ ತಂತ್ರವಾಗಿರಬಹುದು. ಪ್ರಾಣವಿಲ್ಲದೆ ಯಾವುದೇ ತಂತ್ರ ಇದುವರೆಗೂ ಡಿಸೈನೇ ಆಗಿಲ್ಲ. ಹಾಗಾಗಿ ಅದು ಹರಿಸರ್ವೋತ್ತಮ ವಾಯು ಜೀವೋತ್ತಮ ಆಗತ್ತೆ. ಅಂತಹ ಎಲ್ಲರೂ ಅಂತಹ ಪ್ರಾಣದ ಸಹಾಯದಿಂದ ತಮ್ಮ ತಾವು ಕಂಡ್ಕೊಂಡು ಹರಿಯನ್ನು ಕಂಡ್ಕೊಳ್ಳಿ. ಎಲ್ರಿಗೂ ಬೃಹದಾರಣ್ಯಕ ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು ಧ್ಯಾನದಲ್ಲಿ ಯೋಗದಲ್ಲಿ ಸಹಾಯ ಆಗಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.